ದ್ವಿತೀಯ PUC Kannada, second PUC Kannada exam ಇದೆ 1ನೇ ತಾರೀಕು, ಮಾರ್ಚ್ 1ನೇ ತಾರೀಕು ಎಕ್ಸಾಮ್ ಇದೆ. ಈಗ ನಾನೇನು ಹೇಳ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ಅಂತಂದರೆ, 20 ನಿಮಿಷ ನೀವೇನಾದರೂ ಈ ವಿಡಿಯೋ ಪೂರ್ತಿಯಾಗಿ ನೋಡಿಬಿಟ್ರೆ 20 ನಿಮಿಷ 20 ಮಾರ್ಕ್ಸ್ ಒಂಥರ ಬೋನಸ್ ಇದ್ದಾಗೆ. ವಿಡಿಯೋದಲ್ಲಿ ಪ್ರತಿಯೊಂದು ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ. ಒಂದು ಅಂಕದ MCQ ಪ್ರಶ್ನೆ ತುಂಬ ರಿಪೀಟ್ ಆಗುತ್ತೆ. ಯಾವ ಪ್ರಶ್ನೆ ಫಿಕ್ಸ್ ಪ್ರಶ್ನೆಯನ್ನು ಕೊಡ್ತಾ ಇದ್ದಾನೆ. ವಿಡಿಯೋನ ಕೊನೆ ತನಕ ನೋಡಿ ಯೂಟಿಲೈಸ್ ತೊಗೊಳ್ಳಿ. 20 ಮಾರ್ಕ್ಸ್ ಇಲ್ಲಿಂದ ಕಲ್ತು ಹೋಗಿ. ಮಾರ್ಚ್ 1ನೇ ತಾರೀಕಿಗೆ ಎಕ್ಸಾಮ್ ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಪ್ರಶ್ನೆನ ಎಲ್ಲ ಅನಾಲಿಸಿಸ್ ಮಾಡಿ ಆನ್ಸರ್ನ ಹೇಳ್ತಾ ಇದ್ದೇನೆ. ನಿಮಗೆ ನೆನಪು ಉಳಿಯೋ ಥರ ನಾನು ಮಾಡ್ತೀನಿ ಈ ವಿಡಿಯೋದಲ್ಲಿ. ಪದೇ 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 ಅದೇ ಪ್ರಶ್ನೆ ಪ್ರಶ್ನೆ. ವಿಡಿಯೋನ ಕೊನೆ ತನಕ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ Telegram channel ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಹೋಗಿ ಜಾಯ್ನ್. ಎಲ್ಲ ರೀತಿಯ ಪ್ರಶ್ನೋತ್ತರಗಳು PDF ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಎಲ್ಲ ನಿಮ್ಗೆ ಅಲ್ಲಿ ಸಿಗುತ್ತೆ. ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ನೀವು ನನ್ನಲ್ಲಿ ಕೇಳ್ಬೋದು. ನಡೀರಿ, ವಿಡಿಯೋನ ಶುರು ಮಾಡೋಣ.
ಇಲ್ಲಿ ಒಂದನೇ ಪ್ರಶ್ನೆ ನೋಡ್ಕೊಂಬಿಡಿ. ಯಮಸುತಂಗನ ಗರಹುನೆ ಧರ್ಮಕ್ಷಮೆಯ ಗರ ಹೊಡೆದಿರುವುದು ಪ್ರಾರ್ಥನು ಮಮತೆಯುಳ್ಳವನೆಂಬ ತಮ್ಮಣ್ಣನಾಗನಲ್ಲಿ. ಈ ಪ್ರಶ್ನೆಗೆ ಈ ಆನ್ಸರ್ ಧರ್ಮ ಮತ್ತು ಕ್ಷಮೆಯ ದೆವ್ವ ಹಿಡಿದಿದೆ. ಇಲ್ಲಿ ನೆಕ್ಸ್ಟ್ ಪುಷ್ಪದಿಂದ ಪರಿಮಳವನ್ನು ಅರಿಯಬಹುದು. ಅದೇ ರೀತಿ ಮತ್ತೆ ಮುಂದೆ ನೋಡೋದಾದ್ರೆ ಹಲವು ಹಳ್ಳಗಳು ಸೇರಿ ಏನಾಗುತ್ತೆ? ಸಮುದ್ರ. ಈ ಪ್ರಶ್ನೆಯನ್ನ ನೋಡ್ತಾ ಹೋಗಿ. ದುರ್ಗಂಧ ಬಿಡುವುದೇ ಅದು ಊರಹಂದಿ. ಕವಿಯ ಪ್ರಕಾರ ಯಾವುದು ಚಿರುಗು ಮುಪ್ಪು. ಮತ್ತೆ ನೋಡಿ ನೆಕ್ಸ್ಟ್ ಮುಂದೆ ನೋಡ್ತಾ ಹೋಗಿ. ಈ ಪ್ರಶ್ನೆ ಎಲ್ಲ ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಪ್ರಶ್ನೆ ಇದು. ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮನ್ ಯಾರು? ತಿಪ್ಪಣ್ಣ. ಈ ನಾ ಎಷ್ಟು MCQ ಪ್ರಶ್ನೆ ಕೊಡ್ತೀನಿ ಅಷ್ಟು ಓದಿದ್ರೆ, ಈ ಒಂದು ವಿಡಿಯೋ ನೋಡಿದ್ರೆ ಸಾಕು, ನಿಮ್ಗೆ ಆರಾಮಾಗಿ ಇಂಪಾರ್ಟೆಂಟ್ ಪ್ರಶ್ನೆ ಎಲ್ಲ ಗೊತ್ತಾಗುತ್ತೆ. ಕಲಿಯುಗದ ಅಮೃತ ಯಾವುದು? ಚಹಾ. ಮಾನವನ ಕೇಂದ್ರಿತ ಆತನ ಬೆಳವಣಿಗೆಯಲ್ಲಿ. ಮುಂದೆ ನೋಡ್ತಾ ಹೋಗೋಣ. ಈಗ ಬಿಟ್ಟ ಸ್ಥಳವನ್ನು ನೋಡೋಣ. 11ನೇ ಪ್ರಶ್ನೆಗೆ ಡ್ಯಾಶ್ ಬಗ್ಗೆ ತಿಳಿಯಲು ಲೇಖಕಿ, ಡ್ಯಾಶ್ ಬಗ್ಗೆ ತಿಳಿಯಲು, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಮುದ್ದೇಗೌಡರನ್ನ ಭೇಟಿಯಾಗಲು ಹೋಗಿದ್ಲು. ಬದುಕು ಭಾಷೆಗಿಂತ ದೊಡ್ಡದು ಎಂದು ಹೇಳುತ್ತಾರೆ. ಇಲ್ಲಿ ಎರಡನೇ ಪ್ರಶ್ನೆ. ಅದೇ ರೀತಿ ಆತನ ಈಜಿಗೆ ಮೀನುಗಳೇ ನಾಚಬೇಕು. ಶೇಷನು ರಾಮಾಯಣದ ಕಥೆಯನ್ನ ಇಲ್ಲಿ ವಾತ್ಸಾಯನ ಅಂತ ಇದೆ ನೋಡಿ, ಇಲ್ಲಿ ವಾತ್ಸಾಯನ. ಇಲ್ಲಿ ಈ ಪ್ರಶ್ನೆಗೆ ಇಲ್ಲಿ ಉತ್ತರ ಆಗುತ್ತೆ. ನಾನಿಲ್ಲಿ ಹೊಂದಿಸಿ ಬರೆಯಿರಿ, ಆಲ್ರೆಡಿ ಹೊಂದಿಸಿಬಿಟ್ಟಿದ್ದೀನಿ, ಇದನ್ನು ಒಂದ್ಸಲ ನೀವು ನೋಡ್ಕೋಬೇಕಾಗುತ್ತೆ. ಅದೇ ರೀತಿ ಮುಂದೆ ಹೋಗ್ತೀನಿ ನಾನು ನೆಕ್ಸ್ಟ್. ಮತ್ತೆ ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ, ನಾನು ಕಂಡು ತಾಳ್ದೆ ಓಕೆ ಸಾರಿ ಸರ್, ಇಲ್ಲಿಂದ ಪ್ರಶ್ನೆ ಏನು ಕೇಳ್ದಪೇನೋ ರಘು. ಇಲ್ಲಿ ಈ ಒಂದು ಸೆಂಟೆನ್ಸಲ್ಲಿ ಉತ್ತರ ಏನಾಗುತ್ತೆ ಅಂದರೆ, ಏನು ಕೇಳ್ದಪೇನೋ ರಘು ಸೋನವ ಲಕ್ಷ್ಮಣನ ಕೊಲ್ಲ ವಾರ್ತೆ ನೆನೆಂ ಅಂತ ಇದೆಯಲ್ಲ, ಇದನ್ನು ಯಾರು ಹೇಳ್ತಾರೆ ಅಂತಂದರೆ ಇಲ್ಲಿ ಸೀತೆ ಹೇಳ್ತಾಳೆ. ಅದೇ ರೀತಿ ಗುರು ಹೇಗೆ ವರ್ತಿಸಬಾರ್ದು ಅಂದರೆ ಲಘುವಾಗಿ. ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿರ್ತಕ್ಕಂಥವ್ನು ಯಾರು ಅಂದರೆ ಪಾರ್ಥ. ತತ್ವಜ್ಞಾನವನ್ನು ಕೇಳಿದವರು ಯಾರು? ಘೋರ ಪಾಪಿಗಳು. ಬೆಳಕೆ ಬೇಟೆಗಾರ. ಅದೇ ರೀತಿ ಮತ್ತೆ ಮುಂದೆ ನೋಡ್ತಾ ಹೋಗೋಣ.
ಇಲ್ಲಿ ಬಲು ಪ್ರಯಾಸದಾಯಕವಾಗಿತ್ತು, ಇದು ಒಂದು ಪ್ರಶ್ನೆ. ಕನ್ನಡವು ಕಸ್ತೂರಿಯಲ್ಲಿವೆ ಅಂತಂದಿದ್ದು ಮನೋರಮೆ. ದುರ್ಗಪ್ಪನ ಪ್ರಕಾರ ತರಲೆ ಡಿಪಾರ್ಟ್ಮೆಂಟ್ ಯಾವುದು ಅಂದರೆ ಟೆಲಿಫೋನ್ ಡಿಪಾರ್ಟ್ಮೆಂಟ್. ನೆಕ್ಸ್ಟ್ ಮುಂದೆ ಹೋಗೋದಾದರೆ ಹಾಗೇ ರೀ. ನೆಕ್ಸ್ಟ್, ಸತ್ತಿರೋದು ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ, ಇದು ನಾಗರಾಜನ ಅಸಡ್ಡೆ ಮಾತು ಇಲ್ಲಿ ಪ್ರಶ್ನೆಗೆ ಉತ್ತರ ಆಗುತ್ತೆ. ಅದೇ ರೀತಿ ಇಲ್ಲಿ ಇನ್ನೊಂದು ಸಲ ನೋಡೋಣ. ಈಗ ಬಿಟ್ಟ ಸ್ಥಳವನ್ನು ನೋಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಾನು ಎಷ್ಟು ಹೇಳ್ತೀನಿ ಅಷ್ಟು ಓದಿದ್ರೆ ಸಾಕು. ವಾಲ್ಪರೆಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು ಅಂದರೆ ಕಾರ್ವೆರ್ ಮಾರ್ಷ್. ಕನ್ನಡಿಗರು ತಮ್ಮ ರಾಜ್ಯದಲ್ಲಿ ತಾವೇ ತಬ್ಲಿಗಳಾಗ್ತಾ ಇದ್ದಾರೆ. ದಣಿ ಹೆಸರು ವೆಂಕಪ್ಪಯ್ಯ. ಅಗತ್ಯ ಮಾಹಿತಿಯನ್ನು ಕ್ರೋಢೀಕರಿಸುವ ಚಿಪ್ ಸಾಧನವಾಗಿದೆ. ಅದೇ ರೀತಿ ಲೇಖಕರ ದೃಷ್ಟಿಯಲ್ಲಿ ಹಳ್ಳಿ ಚಹಾದಂಗಡಿ ವಾರ್ತಾ ಇಲಾಖೆ ಇದ್ದಂತೆ. ಇಲ್ಲಿ ಹೊಂದಿಸಿ ಬರೆಯಲಿದೆ. ಜಾಲಿಯ ಮರದಂತೆ ಅಂದರೆ ಪುರಂದರದಾಸರು, ಸುಕನ್ಯೆ ಮಾರುತಿ ಅಂತಂದರೆ ಒಮ್ಮೆ ನಗುತ್ತೇವೆ, ಟಿ ಯಲ್ಲಪ್ಪ ಅಂದರೆ ಹತ್ತಿ ಚಿತ್ತಮುತ್ತ, ಮುಂಬೈ ಜಾತಕ GS Shivarudrappa, KS Nisar Ahmed ಅಂದರೆ ಶಿಲ್ಬೆಯರುದ್ದಾನೆ. ಹೊಂದಿಸಿ ಬರೆದಿದ್ದೀನಿ, ನೀವು ಒಂದ್ಸಲ ನೋಡ್ಕೊಳ್ಳಿ. ನೆಕ್ಸ್ಟ್ ಮುಂದೆ ಹೋಗ್ತೀನಿ. ಸೌಮಿತ್ರಿ ಅಂದರೆ ಯಾರು? ಲಕ್ಷ್ಮಣ. ಗುರು ಹೇಗೆ ವರ್ತಿಸಬಾರ್ದು ಅದು ಆಲ್ರೆಡಿ ಹೇಳಿದ್ದೀನಿ, ಇಂಪಾರ್ಟೆಂಟ್ ಪ್ರಶ್ನೆ. ಇಲ್ಲಿ ಧರ್ಮರಾಯನ. ನೆಕ್ಸ್ಟ್, ಜಾಲಿಯ ಮರದಿಂದ ದುರ್ಜನರು. ಕ್ರಿಸ್ಮಸ್ ಮನೆಗೆ ಏನನ್ನ ಹೊತ್ತು ತಂದಿದೆ, ಅದು ಒಂದು ಪ್ರಶ್ನೆ ಇಂಪಾರ್ಟೆಂಟ್. ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ? ಮಂಜಿನ ಕೆಲಸ ಮಾಡಿದೆ. ಕಾನ್ವೆಂಟ್ಗಳಲ್ಲಿ ಶಿಕ್ಷಣ. ಕಲಿಯುಗದ ಅಮೃತ ಅಂದರೆ ಚಹಾ. ಕೃಷ್ಣೇಗೌಡರ ಆನೆ ಮೊದಲು ಎಲ್ಲಿತ್ತು? ಗೋಳೂರು ಮಠದಲ್ಲಿತ್ತು. ನೆಕ್ಸ್ಟ್, ರಹಮಾನ್ ಬೇಕಾದರೆ ಇವಳನ್ನೇ ಕೇಳಿ, ಆಗೇನು ನಾನು ಆನೆಗೆ ನಾನೇನು ಮಾಡಿದೆ ಅಂತ. ಈಗ ಐ ವಿಟ್ನೆಸ್ ಅಂತ ಯಾರ ಕಡೆ ತೋರಿಸ್ತಾರೆ? ಸಾಕ್ಷಿಗಾಗಿ ತೋರಿಸ್ತಾರೆ. ಅದೇ ರೀತಿ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಖಾನ್ ಸಾಹೇಬ್. ಈಗ ಹೊಂದಿಸಿ ಬರೀ ನೋಡ್ತಾ ಹೋಗೋಣ. ವಿಡಿಯೋನ ಲಿಟ್ರಲಿ ಕೊನೆ ತನಕ ನೋಡಿ, ನಾನು ಎಷ್ಟು ಪ್ರಶ್ನೆ ಹೇಳ್ತೀನಿ ನಿಮಗೆ ಗೊತ್ತಾಗುತ್ತೆ. ಇವೇ ಎಲ್ಲ ಪ್ರಶ್ನೆ ಇಂಪಾರ್ಟೆಂಟ್, ಇವೆಲ್ಲ ನಮಗೆ ಬರುತ್ತೆ ಅಂತ ನೀವೇ ಹೇಳ್ತೀರಿ. ಮುಟ್ಟಿಸಿಕೊಂಡವನು ಕತೆ ಸರ್ಕಾರಿ ವೈದ್ಯರ ಅಂದರೆ ಡಾಕ್ಟರ್ ತಿಮ್ಮಪ್ಪ. ಕಾರ್ವೇರ್ ಮಾರ್ಷ್ನ ಜೊತೆಗಾರ ಯಾರು? ಪೊನ್ನಚ್ಚಿ. ದಣಿಗಳ ಮನೆ ಪಕ್ಕದಲ್ಲಿ ಹರಿತಕ್ಕಂಥ ನದಿ ಶಾಂಭವಿ. ಭೂಮಿ ಮೇಲಿನ ಮೊದಲ ವಿಜ್ಞಾನಿ ಅಂದರೆ ಮಗು, ತನ್ನನ್ನೇ ತಾನು ಬಹುಮಾಗಿ ಮನೋರಮೆ. ಇಲ್ಲಿ ಹೊಂದಿಸಿ ಬರೆಯಿರಿ ನೋಡಿ, ಸುಕನ್ಯೆ ಮಾರುತಿ ಅಂತ ಇದೆ. ಸುಕನ್ಯೆ ಮಾರುತಿ, ಹತ್ತಿ ಚಿತ್ತಮುತ್ತ, ಅದೇ ಪ್ರಶ್ನೆ ಮತ್ತೆ ರಿಪೀಟ್. ಜನಪದ ಸಾಹಿತ್ಯ ಅಂದರೆ ಕೀರ್ತನೆ. ಪುನರ್ ಪುಲಿಗೆರೆ ಸೋಮನಾಥ ಪಗೆಯಂ ಬಾಲಕನೆಂಬರೆ, ಇವೇ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಅದೇ ರೀತಿ ಮುಂದೆ ಹೋಗೋಣ. ಈಗ ನಿಮಗೆ ಇಲ್ಲಿ ಕಾಣಿಸ್ಲಿಲ್ಲ ಅಂತಂದ್ರು ಇಲ್ಲಿ ಸೌಮಿತ್ರಿ ಅಂತಂದ್ರೆ ಯಾರಂತ ಪ್ರಶ್ನೆ ಇದೆ, ಲಕ್ಷ್ಮಣ. ಯಾರ ಕೈಯಲ್ಲಿ ದರ್ಪಣವಿದ್ದು ಪ್ರಯೋಜನ ಇಲ್ಲ? ಅಂಧಕನ. ಎಲ್ಲರಲ್ಲೂ ಕಲಿಭೀಮನೆ ಗಂಡನು ಇಲ್ಲಿ ಭೀಮ. ನೆಕ್ಸ್ಟ್, ಹಗೇನ ಏನೆಂದು ಉಪೇಕ್ಷಿಸಬಾರದು? ಬಾಲಕನೆಂದು. ಐದನೇ ಪ್ರಶ್ನೆ, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಸಿಂಹ ಬಾಲದ ಕೂತಿ. ದುರಾಸೆ ಹುಡುಗನನ್ನ ನಿರಾಕರಿಸಿದವರು ಯಾರು? ನಿಶಾ ಶರ್ಮಾ. ನೆಕ್ಸ್ಟ್, ದಣಿಗಳ ದಾಂಪತ್ಯಕ್ಕೆ ಮೂಕ ಸಾಕ್ಷಿಯಾಗಿದ್ದು ಯಾವುದು ಅಂತಂದ್ರೆ ಶಾಂಭವಿ ಹೊಳೆ. ಸತ್ತಿರೋದು ಈ ನಿಮ್ಮದು ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನುವಂಥ ಪ್ರಾಣಿ ಅಂತ ಇದು ಆಲ್ರೆಡಿ ಹಿಂದಿನ ಪ್ರಶ್ನೆಯಲ್ಲಿ ನೋಡಿದೆ, ಅದು ಉಡಾಫೆ ಮಾತಾಗುತ್ತೆ. ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ರ ಹೆಸರು ಖಾನ್ ಸಾಹೇಬ್. ರೇಂಜರ್ ಅವರು ಆನೆಗೆ ಶೂಟ್ ಮಾಡುವಂತೆ ಯಾರಿಗೆ ಹೇಳ್ತಾರೆ? ನಾಗರಾಜನ್, ಫಾರೆಸ್ಟರ್ ನಾಗರಾಜನಿಗೆ ಹೇಳ್ತಾರೆ. ನೆಕ್ಸ್ಟ್, ಅದೇ ರೀತಿ ಬಿಟ್ಟ ಸ್ಥಳವನ್ನು ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ. ಇಲ್ಲಿ ಬಸಲಿಂಗನಿಗೆ ಕಾಣಿಸಿಕೊಂಡ ತೊಂದರೆ ಅಂತಂದ್ರೆ ಎಡಗಣ್ಣಲ್ಲಿ ನೋವು. ಅದೇ ರೀತಿ 12ನೇ ಪ್ರಶ್ನೆ, ಚಂದ್ರಭವನ ಇದು ಮಲ್ಲಣ್ಣ ಚಹಾದಂಗಡಿ ಹೆಸರು. Next Wings of Fire Abdul Kalam ರವರ ಆತ್ಮಚರಿತ್ರೆ. ನೆಕ್ಸ್ಟ್ ಮುಂದೆ ನೋಡೋದಾದರೆ ಇಲ್ಲಿ 14ನೇ ಪ್ರಶ್ನೆ ಅಲ್ಲ, ಈಗ 14ನೇ ಪ್ರಶ್ನೆ ವಾತ್ಸಾಯನ ಅಂತ ಇದೆ, ಮತ್ತೆ ಪ್ರಶ್ನೆ ರಿಪೀಟ್ ಆಯಿತು. 15ನೇ ಪ್ರಶ್ನೆ ಬದುಕು ಭಾಷೆಯನ್ನು ಬಿಟ್ಟು ಇರೋದಿಲ್ಲ, ಹೊಂದಿಸಿ ಬರೆಯಿರಿ ಇಲ್ಲಿದೆ, ಹೊಂದಿಸಿ ಬಿಟ್ಟಿದ್ದೀನಿ ನೋಡಿ. ಶಿಲ್ಬೆ ಏರಿದ್ದಾನೆ KS Nisar Ahmed, ಮತ್ತೆ ಪ್ರಶ್ನೆ ರಿಪೀಟ್ ಆಗಿದೆ. ಸುಕನ್ಯಾ ಮಾರುತಿ ಒಮ್ಮೆ ನಗುತ್ತೇವೆ, ಭಕ್ತಿ ಭಂಡಾರಿ ಬಸವಣ್ಣ, ಪುರಂದರದಾಸರು ಪುರಂದರ ವಿಠಲ. ಆಯ್ತಲ್ಲ, ಮತ್ತೆಲ್ಲ ಹೊಂದಿಸಿಬಿಟ್ಟಿದ್ದೀನಿ. 3 4 ಮತ್ತೆ ಯಾವುದಿದೆ, ಒಂದು ಹೂವು ಹೆಚ್ಚಿಗೆ ಇಡ್ತೀನಿ, ಲಲಿತಾ ಸಿದ್ದಬಸಯ್ಯ. ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ಇವೆಲ್ಲ ಪ್ರಶ್ನೆ ಇಂಪಾರ್ಟೆಂಟ್ ಇವು. ವಿಡಿಯೋನ ಕೊನೆ ತನಕ ನೋಡಿ. ಯಾರನ್ನ ಕೊಲ್ಲೋದಿಲ್ಲ ಅಂತ ವಿದ್ಯಾದೇವತೆ ಹೇಳ್ತಾಳೆ, ವಿದ್ಯಾದೇವತೆ ಹೇಳಿತು ರಾಮ ಲಕ್ಷ್ಮಣ. ಯಾರ ಕೈಲಿ ದರ್ಪಣ ಇದು ಫಲವಿಲ್ಲ, ಅಂಧಕನ ಕೈಲಿ. ಪ್ರಶ್ನೆ ಎಷ್ಟು ರಿಪೀಟ್ ಆಗ್ತಾ ಇದೆ, ನೀವು ಈ ವಿಡಿಯೋ ನೋಡೋದ್ರಲ್ಲಿ ನಿಮ್ಗೆ 20 ಅಂಕ ನಿಮ್ಮ ಕೈಲಿರುತ್ತೆ. ಯಾವ ರಾಜ್ಯ ಬಂದಿದ್ದರು? ದೈವಿ ರಾಜ್ಯ. ಮುದುಕಿ ಯಾವ ದೇವರಿಗೆ ಹರಕೆ? ಗುಡ್ಡೆ ಮಲ್ಲಪ್ಪ, ಗುಟ್ಟೆ ಮಲ್ಲಪ್ಪ. ನೆಕ್ಸ್ಟ್ ಮುಂದೆ ನೋಡೋಣ. 6ನೇ ಪ್ರಶ್ನೆ, ಕನ್ನಡಿಗರು ಕನ್ನಡ ನಾಡಿನಲ್ಲಿ ತಬ್ಬಲಿಗಳಾಗ್ತಾರೆ, ಮಾತೃಭಾಷಾ ಮಹತ್ವ ಗೊತ್ತಾಗ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಮುಂದೆ ಹೋಗೋದಾದ್ರೆ ಹಳ್ಳಿ ಚಹಾ ಪಳಾರದಂಗಡಿ ಹೆಸರು ಅಂತಂದ್ರೆ ಚಂದ್ರಭವನ. ನಾಗರಾಜ್ ಕೋವಿ ಹಿಡಿದು ಕುಂತಿದ್ದೆ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಶಿಕಾರಿ ಬಂಡಿ, ಶಿಕಾರಿ ಮಂಡಿ, ಶಿಕಾರಿ ಗುಂಡಿ, ಶಿಕಾರಿ ಗಂಡಿ, ಶಿಕಾರಿ ಗಂಡಿ ಆನ್ಸರ್. ಮುಂದೆ ನೋಡೋದಾದ್ರೆ ಇನ್ನೊಂದೆರಡು ಪ್ರಶ್ನೆ. ಸತ್ತಿರೋದು ಇವತ್ತು ಈ ಪ್ರಶ್ನೆ ಆಲ್ರೆಡಿ ಡಿಸ್ಕಷನ್ ಮಾಡಿಬಿಟ್ಟಿದ್ದೀವಿ, ನಾಗರಾಜನ ಉಡಾಫೆ ಮಾತು. ಆನೆ ಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದಿದ್ದ? ಆನೆಯಿಂದ 5 ಜನರಿಗೆ ಸಾವಿದೆ. ಹಾಗೆ ಅದೇ ರೀತಿ ಮತ್ತೆ ಮುಂದೆ ಪ್ರಶ್ನೆಗಳನ್ನ ಇಂಪಾರ್ಟೆಂಟ್ ನೋಡ್ತಾ ಹೋಗೋದಾದ್ರೆ ಎಷ್ಟು ಪ್ರಶ್ನೆ ರಿಪೀಟ್ ಆಗ್ತಾ ಇದೆ ನೀವು ಇಲ್ಲಿ ನೋಡಬೇಕು. ಇವೇ ಪ್ರಶ್ನೆ ಪದೇ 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 ಇವೇ ಪ್ರಶ್ನೆ ಬರುತ್ತೆ, ನೀವು ಜಸ್ಟ್ ನೆನ್ಪಿಟ್ಕೊಳ್ಳಿ. ಇಲ್ಲಿ ಬಸಲಿಂಗ ವೈದ್ಯರಿಗಾಗಿ ಅಲ್ದಾಗ ಜೊತೆಗಿದ್ದ ರಾಜಕಾರಣಿ ಯಾರಂದ್ರೆ ರುದ್ರಪ್ಪ. ಶಾಂಭವಿ ನದಿಯಲ್ಲಿ ಮರಿಮೀನುಗಳನ್ನ ಹಿಡಿಯುವ ಆಟ ಆಡ್ತಕ್ಕಂಥವ್ನು ಯಾರು? ಗುಡ್ಡ ಆಟ ಆಡ್ತಾ ಇದ್ದ ಅಲ್ಲಿ. ಕಲಾಂ ಅವರನ್ನ ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು? ಶಿವಸುಬ್ರಹ್ಮಣ್ಯ ಅಯ್ಯರ್. ಕನ್ನಡವು ಕಸ್ತೂರಿಯಲ್ಲವೇ ಫಿಕ್ಸ್ ಪ್ರಶ್ನೆ ಇದೊಂದು ಎಂದವರು ಮನೋರಮೆ. ದುರಾಸೆ ಹುಡುಗನನ್ನು ನಿರಾಕರಿಸಿದವರು ಯಾರು? ನಿಶಾ ಶರ್ಮಾ. ಮತ್ತು ಅದೇ ಪ್ರಶ್ನೆ ರಿಪೀಟ್ ಆಗ್ತಾ ಇದೆ ಇಲ್ಲಿ. ಪಗೆಯಂಬಾಲಕನೆಂಬರೆ ಏನು? ಪಗೆಯಂಬಾಲಕನೆಂಬರೆ ಸೋಮೇಶ್ವರ ಶತಕ. ಜಾಲಿಯ ಮರದಂತೆ ಪುರಂದರದಾಸರು. ಮತ್ತು ನೆಕ್ಸ್ಟ್ ಮೂರನೇ ಕ್ವಶನ್, ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ. ನೆಕ್ಸ್ಟ್ ಮತ್ತೆ ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ. ಹಬ್ಬಲಿಯವರ ರಸಬಳ್ಳಿ ಜನಪದ. ನೋಡಿ, ಸೌಮಿತ್ರಿ ಅಂದ್ರೆ ಯಾರು? ಲಕ್ಷ್ಮಣ. ಯಾರು ಬಸುರನ್ನ ಬಗೆಯುವುದಾಗಿ ಭೀಮ ಹೇಳ್ತಾನೆ? ಕೀಚಕ. ನೆಕ್ಸ್ಟ್ ಮುಂದೆ ನೋಡಿ, ಬ್ಯಾಸಿಗೆ ಮರಕ್ಕೆ, ಬ್ಯಾಸಿಗೆ ಮರ ಅಂತಂದ್ರೆ ಬ್ಯಾಸಿಗೆ ದಿವಸಕ್ಕೆ ಯಾವ ಮರ ತಂಪು? ಬೇವಿನ ಮರ. ನೆಕ್ಸ್ಟ್ ಮುಂದೆ ಒಮ್ಮೊಮ್ಮೆ ಕುಳಿತು ಕೆಮ್ಮುವ ಪ್ರಾಣಿ ಯಾವುದು ಅಂದ್ರೆ ತಂದೆ. ಮುದುಕಿ ಯಾವ ದೇವ್ರಿ? ಗುಟ್ಟೆ ಮಲ್ಲಪ್ಪ. ಬಸಲಿಂಗನ ಹೆಂಡತಿ ಹೆಸರೇನು? ಸಿದ್ಲಿಂಗಿ. ಈ ಪ್ರಶ್ನೆ ಅವೇ ರಿಪೀಟ್ ಪದೇ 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 ಎಲ್ಲ ತ್ರಿಭಾಷಾ ಸೂತ್ರ. ಆನೆ ಮಾವುತನ ಹೆಸರೇನು? ವೇಲಾಯುಧ. ಫಿಕ್ಸ್ ಪ್ರಶ್ನೆ. ಇವನು ನಾಗರಾಜ್, ಫಾರೆಸ್ಟರ್ ನಾಗರಾಜ್ ಕೋವಿಡ್ ಎಲ್ಲಿ ಕೂಳುತ್ತಿದ್ದ ಅಂತಂದ್ರೆ ಶಿಕಾರಿ ಗಂಡಿಯಲ್ಲಿ. ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ ತುಂಬ. ಇನ್ನೂ ತುಂಬ ಏನಿಲ್ಲ, ನೀವು ವಿಡಿಯೋನ ಕೊನೆ ತನಕ ನೋಡಬೇಕು, ನಿಮಗೆ ತುಂಬ ಇಂಪಾರ್ಟೆಂಟ್ ಇದೆಯಲ್ಲ. ಏನಾಯಿತು ನಿಮಗೆ ಕಂಬದ ಮೇಲೆ ಯಾರೋ ಕೈಲಾಸ ಕಂಡ ಹಾಗಿದೆಯಲ್ಲ? ಈ ಮಾತನ್ನ ಶಂಕರಪ್ಪ ಯಾರನ್ನು ಕುರಿತು ಹೇಳ್ತಾನೆ ಅಂತಂದ್ರೆ ತಿಪ್ಪಣ್ಣನಿಗೆ ಹೇಳ್ತಾನೆ. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಸಿಂಹಬಾಲದ ಕೋತಿ. ದಣಿಗಳ ಹೆಂಗಸರು ದಣಿಗಳ ಹೆಸರು ಏನಂತಂದ್ರೆ ವೆಂಕಪ್ಪಯ್ಯ. ಕಲಾಂ ಅವರ ಆತ್ಮಚರಿತ್ರೆ ಯಾವುದು ಅಂತಂದ್ರೆ ವಿಂಗ್ಸ್ ಆಫ್ ಫೈರ್. ವಸುದೆಗೆ ಒಡೆಯ ನೆನೆಸಿದವನು ಅಂತಂದ್ರೆ ರಾಮಚಂದ್ರ. 14ನೇ ಪ್ರಶ್ನೆ ಅಲ್ವಾ ಈಗ. ನೆಕ್ಸ್ಟ್ ಅದೇ ರೀತಿ ಮುಂದೆ ಲೇಖಕರು ಹೇಳುವ ಹಳ್ಳಿಯವರು ಚಂದ್ರಭವನ. ಆಲ್ರೆಡಿ ಹೊಂದಿಸಿದ್ದೀನಿ, ಒಂದ್ಸಲ ನೀವೇ ನೋಡ್ಕೊಂಬಿಡಿ ಆಯಿತಾ. ಹೊಂದಿಸಿಬಿಟ್ಟಿದ್ದೀನಿ. ಒಮ್ಮೆ ಏನಾಗುತ್ತೆ, ಅವೇ ಪ್ರಶ್ನೆ ಪದೇ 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 ಅವೇ ರಿಪೀಟ್ ಆಗ್ತಾ ಇದೆ ಅಷ್ಟೇ, ಮತ್ತೇನಿಲ್ಲ ಅಲ್ಲಿ. ನೆಕ್ಸ್ಟ್ ಮುಂದೆ ನೋಡೋದಾದರೆ ಇಲ್ಲಿ ನೋಡಿ, ಏನು ಕೇಳ್ತಿಪ್ಪಿನ ರಘುಸುನವ ಲಕ್ಷ್ಮಣ ಪೊಲ್ಲ ವಾರ್ತೆನೇನು ಸೀತೆ ಆತಂಕ ತೋರಿಸ್ತಾ ಇದೆ ಇಲ್ಲಿ. ಅದೇ ರೀತಿ ನೋಡಿ ಈ ಪ್ರಶ್ನೆ ಮತ್ತೆ ಎಷ್ಟು ರಿಪೀಟ್ ಆಯ್ತು, ಇದು ಮತ್ತೆ ರಿಪೀಟ್ ಆಯ್ತು. ದರೆಯೊಳಗೆ ದುರ್ಜನರು ಈ ರೀತಿ, ದರೆಯೊಳಗೆ ದುರ್ಜನರು ಜಾಲಿಯ ಮರದಂತೆ. ಈ ಸೆಳವಿ, ಇದಕ್ಕೆ ಸೆಳವಿದೆ ಅಂತಂದ್ರೆ ಜೀವನದಿಗೆ. ಮುದುಕ ಇರುವುದಲ್ಲಿ ಅಸ್ಸಾಮಿನಲ್ಲಿ. ಭಾರತದ ಕಾಡಿನ ನಾಶ ಆಗ್ತಾ ಇದೆ. ಇವರು ಕನ್ನಡವು ಕಸ್ತೂರಿಯಲ್ಲವೇ ಎಂದು ಹೇಳಿದವರು ಮನೋರಮೆ. ನೆಕ್ಸ್ಟ್ ಮುಂದೆ ಹೋಗೋದಾದ್ರೆ ಅದೇ ರೀತಿ ಇದು ಪ್ರಶ್ನೆ ಎಷ್ಟು ಸಲ ರಿಪೀಟ್ ಆಗಿದೆ. ನಾಗರಾಜನ ಉಡಾಫಿ ಮಾತು. ಪೋಸ್ಟ್ಮಾನ್ ಜಬ್ಬರ್ ಸಾಹೇಬನ ಸಂಬಳ ಎಷ್ಟು? 60 ರೂಪಾಯಿ ಇತ್ತು. ಭವಿಷ್ಯ ಏನಂತ ನೋಡಿದ್ದ ಅನಶಾಸ್ತ್ರದವನು? 5 ಜನರ ಸಾವು. ಮುಂದೆ ದುರಾಸೆ ಹುಡುಗನನ್ನ ನಿರಾಕರಿಸಿದವರು ಯಾರು? ನಿಶಾ ಶರ್ಮಾ. ಪ್ರಾಂತೀಯ ಭಾಷೆಗಳ ಸ್ಥಾನಮಾನವನ್ನು ಆಕ್ರಮಿಸತಕ್ಕಂಥ ಭಾಷೆ ಹಿಂದಿ ಮತ್ತು ಇಂಗ್ಲಿಷ್. ಬೆಳ್ಳಿ ಲೋಟ ತನ್ನ ಗಾಂಭೀರ್ಯವನ್ನು ಕಳೆದುಕೊಂಡಿತು. ವಿಜ್ಞಾನದ ಅಡಿಪಾಯ ಪ್ರಶ್ನೆ ಕೇಳುವುದು. 15ನೇ ಪ್ರಶ್ನೆಗೆ ಏನು ರಾಮಾಯಣದ ಕತೆ ಕೇಳಬೇಕಂದ್ರೆ ಮನೋರಮೆ ಹೇಳಿದ್ಲು. ಹೊಂದಿಸಿ ಬರೆದ್ಬಿಟ್ಟಿದೆ. ಇನ್ನೊಂದ್ಸಲ ನೋಡೋಣ. ಕುಮಾರವ್ಯಾಸ ಏನಂತ ಇದೆ ಇಲ್ಲಿ. ನೆಕ್ಸ್ಟ್ ಒಂದೊಂದೇ ನೋಡ್ತಾ, ಪುಲಿಗೆರೆ ಸೋಮನಾಥ ಒಂದನೇದ್ದು. ಪುಲಿಗೆರೆ ಸೋಮನಾಥ ಎಲ್ಲಿದೆ? ಹರಿಹರಚಂದ್ರ. ಶ್ರೀ ಸೋಮೇಶ್ವರ. ಜಾಲಿಯ ಮರದಂತೆ ಕೀರ್ತನೆ. ಹತ್ತಿ ಚಿತ್ತಮುತ್ತ ಬಿಸು ಸುಕನ್ಯಾ ಮಾರುತಿ. ಅದೇ ರೀತಿ ನೆಕ್ಸ್ಟ್ ಒಮ್ಮೆ ನಗುತ್ತೇವೆ ಅಂತ ಎಲ್ಲಿದೆ? ಇಲ್ಲ ಇಲ್ಲ, ಹತ್ತಿ ಚಿತ್ತಮುತ್ತು ಲಲಿತಾ ಸಿದ್ಧ ಬಸಯ್ಯ, ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ ಹಾಕಿದೆ ನೋಡಿ. ಮತ್ತೆ ಮುಂದೆ ಹೋಗೋಣ. ಮಯತನುಜ ಅಂತಂದ್ರೆ ಯಾರು? ಮಂಡೋದರಿ. ಯಾವುದರಿಂದ ಪುಷ್ಪವನ್ನು ಅರಿಬೋದು? ಪರಿಮಳವನ್ನು ಅರಿಬೋದು ಪುಷ್ಪದಿಂದ. ಗಂಡ ಅಸಮರ್ಥರು ಇಲ್ಲಿ ಹಾಕಿದ್ದೀನಿ. ಜನರಿಗೆ ಯಾವುದಕ್ಕೂ ಗತಿ ಇಲ್ಲ, ಗಂಜಿಗೂ ಗತಿ ಇಲ್ಲ. ಇವೇ ಪ್ರಶ್ನೆ ಬರುತ್ತೆ, ಏನು ವರಿ ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ. ಇದನ್ನೇ ನೋಡ್ತಾ ಹೋಗೋಣ. ಈ ಪ್ರಶ್ನೆಯನ್ನು ಮನುಕುಲದ ಪತನಕ್ಕೆ. ದಣಿ ಎಂದಿಗೂ ಯಾರನ್ನ ನಂಬೋದಿಲ್ಲ? ಒಕ್ಕಲ ಮಕ್ಕಳನ್ನ ನಂಬೋದಿಲ್ಲ. ಮರಿಮೀನನ್ನ ಆಟ ಆಡ್ತಾ ಇದ್ದ. ನೆಕ್ಸ್ಟ್ 10ನೇ ಪ್ರಶ್ನೆ. ಇಕಾಲಜಿಸ್ಟ್ ಗೆಳೆಯಾರು? ಪ್ರಕಾಶ್. ನೋಡಿ, ಒಂದು ಬಸ್ಲಿಂಗನ ಜೊತೆ ಇದ್ದ ರಾಜಕಾರಣಿಯಾರು? ರುದ್ರಪ್ಪ. ಲೇಖಕಿಯ ಪತಿ ಕಿಡ್ನಿ ಸ್ಟೋನ್ ತೊಂದರೆಯಿಂದ ಬಳಲಿದ್ರು. ಬೆಳ್ಳಿ ಲೋಟ ದಣಿಗಳ ದಾಂಪತ್ಯಕ್ಕೆ ಸಾಕ್ಷಿಯಾಯಿತು. ಅದೇ ರೀತಿ ನೆಕ್ಸ್ಟ್ ಮುಂದೆ ವಸುದೆಗೆ ಒಡೆಯನ ರಾಮಚಂದ್ರ. ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಚಂದ್ರಭವನ. ಇವೇ ಪ್ರಶ್ನೆ ಎಷ್ಟು ಸಲ ಪ್ರಶ್ನೆ ರಿಪೀಟ್ ಆಗ್ತಾ ಇದೆ ನೀವೇ ನೋಡಿ. ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ. ಅದೇ ರೀತಿ ಈ ಪ್ರಶ್ನೆ ಎಲ್ಲ ನೀವು ಒಂದ್ಸಲ ಹೊಂದಿಸ್ಬಿಟ್ಟಿದ್ದೀನಿ, ನೀವೇ ನೋಡ್ಕೊಂಬಿಡಿ ಅದನ್ನು. ಸೌಮಿತ್ರಿ ಅಂದರೆ ಪ್ರಶ್ನೆ ಬಂತು. ಗುರು ಯಾವ ರೀತಿ ವರ್ತಿಸಬಾರ್ದು? ಗುರು ಲಘುವಾಗಿ ವರ್ತಿಸಿದರೆ ಅದು ಆಗೋದು ಆಚಾರ. ಈ ಪ್ರಶ್ನೆಯನ್ನು ನೋಡಿ, ಉಪೇಕ್ಷಿಸಬಾರದು. ಜಾಲಿಯ ಮರದಂತೆ ಪ್ರಶ್ನೆ ಆಗಿವೆ. ಯಾವುದಕ್ಕೆ ಸೆಳವಿದೆ? ಜೀವನದಿಗೆ ಸೆಳವಿದೆ. ಕೈ ತುಂಬ ಸೀತಾ. ಕಲಿಯುಗದ ಅಮೃತ ಯಾವುದು? ಚಹಾ. ಜಬ್ಬಾರ್ ಈ ಕಾರಣಕ್ಕೆ ವೆಟರ್ನೆ ಹುಚ್ಚು ನಾಯಿ ಕಚ್ಚಿದಾಗ ಪಡೆಯುವ ಇಂಜೆಕ್ಷನ್ಗಾಗಿ ಬಂದಿದ್ದ. ನೆಕ್ಸ್ಟ್ ಮಂತ್ ಮುಂದೆ ನೋಡೋದಾದ್ರೆ ಇದನ್ನು ನಡೆಸ್ಕೊಂಡು ಹೋಗೋದು ಕಷ್ಟ ಆಗಿದೆ. ಜನಗಳ ವಿಶ್ವಾಸನ ಉಳಿಸ್ಕೊಂಡು, ಕುರ್ಚಿನ ಉಳಿಸ್ಕೊಂಡು ಅಧಿಕಾರದ ಆಸೆ ಬರ್ತಾ ಇದೆ ಇಲ್ಲಿ. ಫಾರೆಸ್ಟರ್ ನಾಗರಾಜ ಪ್ರಶ್ನೆ ರಿಪೀಟ್ ಆಗಿದೆ, ನೋಡಿದ್ವಿ ಆಲ್ರೆಡಿ ನಾವು ಅಲ್ವಾ. ಮಾರ್ಷ್ನ ಜೊತೆಗಾರನ ಹೆಸರು ಪೊನ್ನಚ್ಚಿ. AR ಕೃಷ್ಣಶಾಸ್ತ್ರಿಗಳು ಹೈದರಾಬಾದ್ನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ದಣಿಗಳ ಹೆಸರು ವೆಂಕಪ್ಪಯ್ಯ. ಕಲಾಂ ಅವರು ರಾಷ್ಟ್ರಪತಿಯಾಗಿ ಆಯ್ಕೆಯಾದಾಗ ಹೈದರಾಬಾದ್ನಲ್ಲಿದ್ದರು. ಮನೋರಮೆ ಕನ್ನಡವು ಕಸ್ತೂರಿಯಲ್ಲವೇ ಅಂತ ಹೇಳ್ತಾಳೆ. ಹೊಂದಿಸಿ ಬರೆಯಿರಿ, ಇವೇ ಪ್ರಶ್ನೆ ಮತ್ತೆ ರಿಪೀಟ್ ಆಗ್ತಾ ಇದೆ. ಈ ಪ್ರಶ್ನೆಯನ್ನೆಲ್ಲ ನೀವು ಒಂದ್ಸಲ ನೋಡಿ, ವಿಡಿಯೋನ ಲಿಟ್ರಲಿ ನೀವು ಕೊನೆ ತನಕ ನೋಡ್ಬೇಕು, ಅಂದ್ರೆ ನಿಮಗೆಲ್ಲ ಪ್ರಶ್ನೆ ಸುಲಭ ಅನಿಸುತ್ತೆ. ಇವೇ ಪ್ರಶ್ನೆ ಪದೇ ಪದೇ ಆ್ಯನ್ಯುವಲ್ ಎಕ್ಸಾಮ್ಗೂ ಇವೇ ಬರುತ್ತೆ. ರಾವಣನ ಎದುರು ಪ್ರತ್ಯಕ್ಷವಾಗಿರ್ತಕ್ಕಂಥ ವಿದ್ಯಾದೇವತೆ ಬಹುರೂಪಿಣಿ. ನೆಕ್ಸ್ಟ್, ರಕ್ಷಿಸಬೇಕು ಒಲೆ ಹತ್ತಿ ಉರಿದಡಿ, ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಇಲ್ಲಿ ಈ ಆನ್ಸರ್ ಆಗುತ್ತೆ. ಹಾಗೇನ ಏನೆಂದು ಬಾಲಕನೆಂದು. ಜಾಲಿಯ ಮರ ಬಿಸಿಲು, ಇಲ್ಲೇನು ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳು ಕೊಡುವುದಿಲ್ಲ. ನೆಕ್ಸ್ಟ್, ಕವಿ ಪ್ರಕಾರ ಮರ ಮತ್ತೆ ಏನು ಚಿಗುರುತ್ತೆ? ಮತ್ತೆ ಮರ ಚಿಗುರುತ್ತೆ. ಕಾರ್ವರ್ ಮಾರ್ಷ್. ಇಲ್ಲಿ ಪ್ರಶ್ನೆಯನ್ನು ಹಾಕ್ತಿದ್ದೀನಿ ನೋಡಿ ಒಂದ್ಸಲ, ಇವೇ ಪ್ರಶ್ನೆ ರಿಪೀಟ್ ಆಗುತ್ತೆ. ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಎಷ್ಟು ಹೇಳ್ತಾ ಇದ್ದೀನಿ ಅಷ್ಟು ಕ್ವಶನ್. ಲೈನ್ಮನ್ ಕೆಲಸ ಅತ್ಯಂತ ಅಪಾಯಕಾರಿ ಅಂತ ಹೇಳ್ತಾನೆ ಈ ಒಂದು ವಾಕ್ಯದಲ್ಲಿ. ಶಿವೇಗೌಡರ ಹತ್ರ ಶಿಕಾರಿ ಗಂಡಿ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಸಿಂಹಬಾಲದ ಕೋತಿ. ನಮ್ಮ ದೇಶದಲ್ಲಿ ಕೆಲವಾಗಿ ಹೋದ ಧರ್ಮ ಯಾವುದು? ಬೌದ್ಧ ಧರ್ಮ. ದಣಿಗಳ ಹೆಸರೇನು? ವೆಂಕಪ್ಪಯ್ಯ. ಕಲಾಂ ಅವರ ಆತ್ಮಚರಿತ್ರೆ ಯಾವುದು? Wings of fire. ಶೇಷನು ವಾತ್ಸಾಯನ. ಬಿಟ್ಟ ಇದು ಹೊಂದಿಸಿ ಬರೀರಿ, ಹೊಂದಿಸಿದ್ದೀನಿ, ನೀವೇ ನೋಡಬೇಕು. ಮತ್ತೆ ಮುಂದೆ ನೋಡೋದಾದ್ರೆ ಬಹುರೂಪಿಣಿ, ಇದೇ ಪ್ರಶ್ನೆ ರಿಪೀಟ್ ಆಗಿ, ಈ ಕ್ವಶನ್ ಪೇಪರ್ ರಿಪೀಟ್ ಆಗಿದೆಯಾ? ಹಾಂ, ರಿಪೀಟ್ ಆಗಿದೆ. ಇವೇ ಪ್ರಶ್ನೆ ಮತ್ತೆ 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 ಅವೇ ಬರ್ತಾ ಇದೆ. ಆಲ್ರೆಡಿ ಹಾಕಿದ್ದೀನಿ ಒಂದ್ಸಲ ಕುಮಾರವ್ಯಾಸ. ಓಕೆ, ಇದು ನೋಡಿದ್ವಿ. ಮತ್ತೆ ಮುಂದೆ ನೋಡೋದಾದ್ರೆ ಈಗ ಸೀತೆಯನ್ನು ರಾವಣ ಎಲ್ಲಿರಿಸಿದ್ದ? ಪ್ರಮದವನದಲ್ಲಿ. ಯಾರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ ಅಂತಂದರೆ ಅಂಗದ ಮೇಲೆ ಲಿಂಗವನ್ನು ಧರಿಸಿರ್ತಕ್ಕಂಥವ್ರು. ಹಾಗೇನ ಏನೆಂದು ಉಪೇಕ್ಷಿಸಬಾರ್ದು? ಬಾಲಕನೆಂದು. ಯಾವುದು ಚಿಂದಿತನ ಮುಳುಗದಿರಲಿ ಮುಪ್ಪು. ಶಿಲ್ಬೆಯ ನಲುಮೆಯ ನುಡಿಗಳ ನುಡಿಯುವಂತೆ.
ಮಾತೃಭಾಷೆ ಮಹತ್ವವನ್ನು ಇಲ್ಲಿ ಹಾಮಾನಾಯಕರು ಹೇಳ್ತಾ ಇದ್ದಾರೆ. ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಅದೇ ನೆಕ್ಸ್ಟ್ ಹೋಗೋದಾದ್ರೆ ಹಳ್ಳಿ ಚಹಾ ಪಳಾರ ಫಿಕ್ಸ್ ಪ್ರಶ್ನೆ, ಇದಂತೂ ಎಷ್ಟು ಸಲ ರಿಪೀಟ್ ಆಗಿ ನೀವೇ ನೋಡಿ ಅದನ್ನು. ಹಳೆ ಕೊಪ್ಪದ ಸುಬ್ಬಣ್ಣನಿಗೆ ಆನೆಯಿಂದ ಆದ ತೊಂದರೆ ಕೊಟ್ಟಿಗೆ ಉರುಳಿಸಿದ್ದು. ಲೈನ್ಮ್ಯಾನ್ ಕೆಲಸ ಅತ್ಯಂತ ಅಪಾಯಕಾರಿ ಅಂತ ಅವರು ಇವನು ಹೇಳ್ತಾನೆ ಇಲ್ಲಿ. ನೆಕ್ಸ್ಟ್ ಈ ಪ್ರಶ್ನೆಯಲ್ಲೆಲ್ಲ ಆಲ್ರೆಡಿ ನಾವೆಲ್ಲ ನೋಡ್ಬಿಟ್ಟಿದ್ದೀವಿ, ಅಂದ್ರೆ ಮತ್ತೆ ಆದರೂ ನೋಡೋದು. ಮುಟ್ಟಿಸಿಕೊಂಡವನು ಆಸ್ಪತ್ರೆ ವೈದ್ಯರ ಹೆಸರು ತಿಮ್ಮಪ್ಪ. ವಾಲ್ಪರೈ ಪುದುತೋಟಂ ಎಂಬ ತೋಟದಲ್ಲಿದೆ. ದಣಿ ಎಂದಿಗೂ ಒಕ್ಕಲ ಮಕ್ಕಳನ್ನು ನಂಬುವುದಿಲ್ಲ. ಆಲ್ರೆಡಿ MCQ ಅಲ್ಲಿ ಬಂತು, ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಬರ್ತಾ ಇದೆ. ಕಲಾಂ ಅವರ ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಮನೋರಮೆ ಇದು ನೋಡ್ಕೊಳ್ಳಿ. ಇನ್ನೇನು ಮುಗಿದ್ವಿ, ಇನ್ನು ತುಂಬ ಇಲ್ಲ. ಮತ್ತೆ ಪ್ರಶ್ನೆ ರಿಪೀಟ್ ಆಯಿತು, ಪ್ರಶ್ನೆ ನೋಡ್ಕೊಳ್ಳಿ. ಇಲ್ಲಿ ಹೆಂಡತಿಯನ್ನು, ದುರ್ಜನರು, ಬೆಳಕೆ ಬೇಟೆಗಾರ, ಸಿಂಹಬಾಲದ ಕೋತಿ, ಕೆಂಪು ಪಟ್ಟಿಗೆ. ಅಲ್ಲಿ ಈಗ ಈ 2 ನಿಮಿಷ ಒಂದು 20 ಸೆಕೆಂಡ್ ಹಿಂದೆ ನಾವು ಅದನ್ನು ಬಿಟ್ಟ ಸ್ಥಳದಲ್ಲಿ ನೋಡ್ತೀವಿ. ಇಲ್ಲಿ ಹೊಂದಿಸಿ ಬರೀ, ಇದು MCQ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಬದುಕಿನಲ್ಲಿರುವ ಅವಕಾಶಗಳನ್ನು ಬಳಸ್ಕೊಳ್ಬೇಕು. ಕೃಷ್ಣೇಗೌಡರ ಆನೆ ಹೆಸರೇನು? ಗೌರಿ. ಅಯ್ಯೋ ಯಾವುದೋ ಇಲ್ಲಿ ಈ ಕೆಲಸದ ಬಗ್ಗೆ ಅಸಡ್ಡೆಯನ್ನು ತೋರಿಸ್ತಕ್ಕಂಥದ್ದು ಇದು. ಅದೇ ರೀತಿ ನೆಕ್ಸ್ಟ್ ಹೊಂದಿಸಿ ಬರೆಯಿರಿ ನೋಡೋದಾದರೆ ತಮ್ಮ ರಾಜ್ಯದಲ್ಲಿ ತಾವೇ ತಬ್ಲಿಗಳಾಗ್ತಾ ಇರೋರು ಯಾರು? ಕನ್ನಡಿಗರು. ಹರಿತಿದ್ದ ಹೊಳೆ ಯಾವುದು? ಶಾಂಭವಿ ಹೊಳೆ. ಭೂಮಿಯ ಮೇಲೆ ಮೊದಲ ಮಗು ವಿಜ್ಞಾನಿ ಅಂದರೆ ಮಗು ಮಗು ಹಾಕಿದ್ದೀನಿ. ಹಳ್ಳಿ ಹೋಟೆಲ್ನ ಹೆಸರು ಚಂದ್ರಭವನ. ಇವೇ ಪ್ರಶ್ನೆ ಪದೇ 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 ರಿಪೀಟ್ ಆಗ್ತಾ ಇದೆ. ಈ ಪ್ರಶ್ನೆ ಎಲ್ಲ ಇನ್ನೊಂದ್ಸಲ ನೋಡ್ಕೊಂಬಿಡಿ. ಜಾಲಿಯ ಮರದಂತೆ ಅಂದರೆ ಕೀರ್ತನೆ ಹಾಕಿದ್ದೀನಿ. ಸುಕನ್ಯಾ ಮಾರುತಿ, ಒಮ್ಮೆ ನಗುತ್ತೇವೆ, ಚಿಟ್ಟಿ ಅಣವ ಹತ್ತಿ ಚಿತ್ತಿ ಮುತ್ತ ಹಾಕಿದ್ದೀನಿ. KS Nisar Ahmed ಅಂದರೆ ಶಿಲುಬೆಯರುದ್ದಾನೆ. ತೆರೆದಾರಿ ಮುಂಬೈ ಜಾತಕ. ಪ್ರಶ್ನೆ ರಿಪೀಟ್ ರಿಪೀಟ್. ಯಾರನ್ನ ಯೋಗಿ ಅನ್ಬಹುದು? ಅರಿಷಡ್ವರ್ಗಗಳನ್ನು ಗೆದ್ದವನಿಗೆ. ಜಾಲಿಯ ರಸಸ್ವಾದ ಹೇಗಿರುತ್ತೆ? ವಿಷದಂತಿರುತ್ತೆ. ಜೇನ್ನೊಳದ ಹದಗೆ ಹೂಬಾಣ ಹೊಡೆದವರು ಯಾರು? ಮಾರ. ಮಾರ ಅಂದರೆ ಮನ್ಮಥ, ಕಾಮ. ನಾಗರಿಕತೆಯನ್ನ ಉನ್ನತಿಯ ಆದರ್ಶದೊಡನೆ ಆರಂಭವಾಗುವ ಅಭಿವೃದ್ಧಿ ಏನಾಗುತ್ತೆ? ಏನಾಗುತ್ತೆ? ಮನುಕುಲದ ಪತನಕ್ಕೆ ಕಾರಣ ಆಗ್ತದೆ ಅಷ್ಟೇ. ಕಲಿಯುಗದ ಅಮೃತ ಗೊತ್ತಿದೆ ನಿಮಗೆ. ಟೆಲಿಫೋನ್ ಅಪಾಯಕಾರಿ ಕೆಲಸ ಅಂತ ಹೇಳ್ತಾನೆ. 5 ಜನರಿಂದ ಸಾವಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನೆಕ್ಸ್ಟ್ ಮುಂದೆ ನೋಡೋದಾದ್ರೆ ಇಲ್ಲಿ ನೋಡಿ, ಅದೃಷ್ಟ ಬಂದಾಗ ಸೀತಾ ನೆನಪಾಗ್ತಾಳೆ. ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಕಿಲವಾಗಿ ಹೋಗಿದೆ. ದಣಿಗಳ ಮನೆ ಪಕ್ಕ ಶಾಂಭವಿ ನದಿ ಹರಿಯುತ್ತಿತ್ತು. ಕಲಾಂ ಅವರು ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿದ್ದರು. ವಸುದೆಗೆ ಒಡೆಯನೆನಿಸಿದವನು ರಾಮಚಂದ್ರ. ಮುಂದೆ ಹೊಂದಿಸಿ ಬರೆಯೋದು ನೋಡೋಣ. ಪ್ರಶ್ನೆ ಇವೇ ಪ್ರಶ್ನೆ ರಿಪೀಟ್ ಆಗಿದೆ, ನೀವು ನೋಡೋದು ಒಂದ್ಸಲ ನೋಡಿ. ಪ್ರಶ್ನೆ ಎಷ್ಟು ಸಲ ರಿಪೀಟ್ ಆಗಿದೆ ನೀವೇ ನೋಡಿ.
ರಾವಣನ ಸೀತೆಯಲ್ಲಿ ಎಲ್ಲಿ ಇರಿಸಿದ್ದ? ಪ್ರಮದವನದಲ್ಲಿ. ಲಘುವಾಗಿ. ಈ ಪ್ರಶ್ನೆಗೆ ನೀವೇ ಕಮೆಂಟ್ ಮಾಡಿ ಹೇಳಿ. ದುರ್ಗಂಧ ಬಿಡದಿರುವುದು ಯಾವುದು? ಊರಹಂದಿ. ಕಥೆಯಲ್ಲಿ ವೈದ್ಯರ ಹೆಸರೇನು? ಡಾಕ್ಟರ್ ತಿಮ್ಮಪ್ಪ. ಮೂಲೆ ಮನೆ ಮುದ್ದೇಗೌಡರು ಅಜಾಗರೂಕತೆಯಿಂದಾಗಿ. ವಸುದೆಗೆ ಒಡೆಯನೆಸದವನು ಯಾರು? ಈ ಪ್ರಶ್ನೆಗೆ ನೀವೇ ಉತ್ತರ ಕೊಡಬೇಕು. ಇಲ್ಲಿ ನಾನು ಈಗ ಆಲ್ರೆಡಿ ಇಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಹೇಳಿದ್ದೀನಿ, ನೀವು ಈಗ ಕಮೆಂಟ್ ಮಾಡಿ ಹೇಳಿ. ಕೋವಿ ಕೇಳಲು ಬಂದಿದ್ದ ದುರ್ಗಪ್ಪ, ಸಾರಿ ಕೋವಿ ಅಲ್ಲ ಇಲ್ಲಿ, ಸಾರಿ ಕೊಡಲಿ ಕೇಳಲು ಬಂದಿದ್ದ. ಇದು ಅಪಾಯಕಾರಿ ಕೆಲಸ ಅಂತ ಇದೆ. ಪ್ರಕಾಶ್. ಬಸಲಿಂಗನ ಮಾಡಿದ ಹೆಸರು ಸಿದ್ಲಿಂಗಿ. ಕೆಂಪು ಸಿಂಹಬಾಲದ ಕೋತಿ. ದಣಿಗ ಇದು ಯಾವುದಪ್ಪ ಇದಕ್ಕೆ ಬೆಳ್ಳಿ ಲೋಟ. ಕಲಾಂ ಅವರ ಆತ್ಮಚರಿತ್ರೆ ವಿಂಗ್ಸ್ ಆಫ್ ಫೈರ್. ಕಲಿಯುಗದ ಅಮೃತ ಚಹಾ. ಇವಿಷ್ಟು MCQ ಪ್ರಶ್ನೆ. ಇವಿಷ್ಟನ್ನ ನೀವು ಒಂದ್ಸಲ ಈ ವಿಡಿಯೋ ನೋಡಿದ್ರೆ ಆಲ್ರೆಡಿ ಇವಿಷ್ಟರಲ್ಲೇ ಕ್ವಶನ್ ರಿಪೀಟ್ ಆಗುತ್ತೆ, ಇವೇ ಪ್ರಶ್ನೆ ಬರುತ್ತೆ, ಮತ್ತೇನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ಓದಿದ್ರಲ್ಲ ಸಾಕು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.